ರಾಜ್ಯದಲ್ಲಿ ಬಾಟಲ್ ನೀರು ಕುಡಿಯುವ ಜನರೇ ಎಚ್ಚರ. ಯಾಕಂದ್ರೆ ವಾಟರ್ ಬಾಟಲ್ಗಳಲ್ಲಿ ಇರ್ತಕ್ಕಂಥ ನೀರು ಕೂಡ ಸೇಫ್ ಅಲ್ಲ. ನೀರಿನ ಬಾಟಲ್ಗಳಲ್ಲಿ ಇರ್ತಕ್ಕಂಥ ನೀರು ಕೂಡ ಸೇಫ್ ಅಲ್ಲ. ಜನಕ್ಕೆ ಮತ್ತೊಂದು ಶಾಕ್. ಆಹಾರ ಇಲಾಖೆಯ ವರದಿಯಲ್ಲಿ ಶಾಕಿಂಗ್ ಸುದ್ದಿ, ಶೇಕಡ ಐವತ್ತರಷ್ಟು ನೀರು ಗುಣಮಟ್ಟದಿಂದ ಕೂಡಿಲ್ಲ. ವಾಟರ್ ಬಾಟಲ್ ನೀರು ಕುಡಿಯಲು ಯೋಗ್ಯವಲ್ಲ. ಬಾಟಲ್ ನೀರಿನಲ್ಲಿ ಏನ್ ಮಿನರಲ್ ವಾಟರ್ ಮಿನರಲ್ ವಾಟರ್ ಏನ್ ಮಿನರಲ್ ಇರಲ್ಲ ಅದರಲ್ಲಿ ಅಂತ ಈ ಆಹಾರ ಇಲಾಖೆ ರಿಪೋರ್ಟ್ ಹೇಳ್ತಾ ಇದೆ. ವಾಟರ್ ಬಾಟಲ್ ನೀರು ಡೇಂಜರಸ್ ಅಂತ ಹೇಳ್ತಾ ಇದೆ, ಅದು ಕೂಡ ಒಳ್ಳೇದಲ್ಲ ಅಂತ.
ಇನ್ನು ವಾಟರ್ ಬಾಟಲ್ ನೀರಿನ ಸ್ಯಾಂಪಲ್ ಕಲೆಕ್ಟ್ ಮಾಡಲಾಗಿದೆ. ಇದರಲ್ಲಿ ಇನ್ನೂರ ಐವತ್ತೈದು ಮಾದರಿಯಲ್ಲಿ ತೊಂಬತ್ತೈದು ಮಾದರಿ ಅಸುರಕ್ಷಿತ, ಎಂಬತ್ತೆಂಟು ಮಾದರಿ ಕಳಪೆ ಗುಣಮಟ್ಟದ್ದು. ಗುಂಡೂರಾವ್ ನೀರಿನ ಬಾಟಲಿಗಳಲ್ಲಿ ಕೆಮಿಕಲ್ ಇದೆ ಅಂತ ಹೇಳ್ತಿದ್ದಾರೆ, ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಇಂತಹ ಎಲ್ಲ ಬಾಟಲ್ಗಳ ಕಂಪನಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಸ್ವತಃ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆಕ್ ಮಾಡಿದ್ರು, ಇನ್ನೂರ ಐವತ್ತೈದು ಮಾದರಿಯಲ್ಲಿ ತೊಂಬತ್ತೈದು ಮಾದರಿ ಅಸುರಕ್ಷಿತ, ಎಂಬತ್ತೆಂಟು ಮಾದರಿ ಕಳಪೆ. ಇನ್ನು ಯಾವ ನೀರು ಕುಡಿಯೋದು ಒಳ್ಳೇದು?
ವಿಶ್ಲೇಷಣೆ ಮಾಡಿದ ಬಾಟಲ್ಗಳ ಮೇಲೆ ನಾವು ತಪಾಸಣೆಯನ್ನ ಮಾಡಿಸ್ದು. ಇದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು. ಸುಮಾರು ಇನ್ನೂರ ತೊಂಬತ್ತಾರು ಮಾದರಿಗಳನ್ನು ನಾವು ತೆಗೆದು ಈ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ ಇನ್ನೂರ ಐವತ್ತೈದು ಮಾದರಿಗಳು ಈಗಾಗಲೇ ಇನ್ನೂರ ತೊಂಬತ್ತಾರಲ್ಲಿ ಇನ್ನೂರ ಐವತ್ತೈದು ಪೂರ್ಣಗೊಂಡಿದೆ. ಅದರಲ್ಲಿ ಕೇವಲ ಎಪ್ಪತ್ತೆರಡು ಮಾತ್ರ ಸುರಕ್ಷಿತ ಅಂತ ಬಂತು. ಬರೀ ಇನ್ನೂರ ಐವತ್ತೈದು ಮಾದರಿಗಳಲ್ಲಿ ಎಪ್ಪತ್ತೆರಡು ಮಾತ್ರ ಸುರಕ್ಷಿತ, ತೊಂಬತ್ತೈದು ಮಾದರಿಗಳು ಅಸುರಕ್ಷಿತ, ಅಂದ್ರೆ ಅನ್ಸೇಫ್, ಈ ಬಾಟಲ್ಡ್ ವಾಟರ್ ಅನ್ಸೇಫ್ ಅಂತ ಬಂದಿದೆ. ಮತ್ತು ಎಂಬತ್ತೆಂಟು ಮಾದರಿ ಕಳಪೆ ಗುಣಮಟ್ಟ. ಕಳಪೆ ಅಂತ ಹೇಳಿದ್ರೆ ಸ್ವಲ್ಪ ಈ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರ್ತದೆ, ಅದು ಯಾವ ತರ ಇರಬೇಕು, ಆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಆಗಿಲ್ಲ ಅಂತ ಒಂದು. ಆದ್ರೆ ಬಾಟಲ್ಗಳ ಮೇಲೆ ನಾವು ತಪಾಸಣೆಯನ್ನ ಮಾಡಿಸ್ದು. ಇದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು. ಸುಮಾರು ಇನ್ನೂರ ತೊಂಬತ್ತಾರು ಮಾದರಿಗಳನ್ನ ನಾವು ತೆಗೆದು.
ಖೋವಾ ನೀವು ಇಷ್ಟಪಟ್ಟು ತಿಂತಾ ಇದ್ರೆ ಎಚ್ಚರ, ಖೋವಾ ಕೂಡ ಡೇಂಜರಸ್ ಅಂತ ಆಹಾರ ಇಲಾಖೆಯ ವರದಿ ಹೇಳ್ತಾ ಇದೆ. ಪನ್ನೀರ್ ಆಯ್ತು, ಈಗ ಖೋವಾ ಸರತಿ. ಖೋವಾದಲ್ಲೂ ಕೂಡ ಕಳಪೆ ಖೋವಾ ಲಭ್ಯ ಇದೆ. ಆಹಾರ ಇಲಾಖೆ ಶಾಕಿಂಗ್ ರಿಪೋರ್ಟ್. ಪರೀಕ್ಷೆಯಲ್ಲಿ ಖೋವಾ ಕೂಡ ಕಲಬೆರಕೆ ಅಂತ ಪತ್ತೆ ಆಗಿದೆ. ನೋಡಿ, ಎಷ್ಟೊಂದು ವಸ್ತುಗಳು ನಾವು ತಿನ್ನೋ ಎಷ್ಟೊಂದು ವಸ್ತುಗಳು ಖುದ್ದು ಆಹಾರ ಇಲಾಖೆ ಹೇಳ್ತಾ ಇದೆ ಕಲಬೆರಕೆ ಅಂತ. ಪನ್ನೀರ್ ಆಯ್ತು, ಗೋಬಿ ಆಯ್ತು, ಈಗ ಖೋವಾದಲ್ಲೂ ಕೂಡ ಕಲಬೆರಕೆ ಕಂಡು ಬರ್ತಾ ಇದೆ. ಎಷ್ಟು ಅಸುರಕ್ಷಿತ ಆಹಾರವನ್ನ ತಿಂತಾ ಇದೀವಿ ನಾವು. ಹಾಗಾಗಿ ರೋಗಗಳು ಜಾಸ್ತಿ, ಆಸ್ಪತ್ರೆ ಖರ್ಚು ಜಾಸ್ತಿ, ಆಸ್ಪತ್ರೆಗಳು ಜಾಸ್ತಿ.
ಖೋವಾದಲ್ಲಿ ನಲವತ್ಮೂರಲ್ಲಿ ಒಂಬತ್ತು ಮಾದರಿ ವಿಶ್ಲೇಷಣೆ ಆಗಿದೆ. ಅದರಲ್ಲಿ ಮೂರು ಕಳಪೆ ಗುಣಮಟ್ಟ ಅಂತ ಬಂದಿದೆ. ತುಪ್ಪದಲ್ಲಿ ಯಾವ ಬ್ರ್ಯಾಂಡ್ ಅಂತ ನನಗೆ ಗೊತ್ತಿಲ್ಲ, ಎಲ್ಲ ಬ್ರ್ಯಾಂಡ್ಸ್ ಇರ್ತದೆ ಅದರಲ್ಲಿ. ಈ ತರ ಆ ತರ ನಾವೇನು ಟಾರ್ಗೆಟ್ ಮಾಡಲ್ಲ. ನಲವತ್ಮೂರು ಅಂತ ಹೇಳಿದ್ರೆ ವಿವಿಧ ಬ್ರ್ಯಾಂಡ್ಗಳು ಇರ್ತದೆ ಅದರಲ್ಲಿ. ಮತ್ತೆ ಪನ್ನೀರಲ್ಲೂ ಕೂಡ ಬರೀ ಮೂವತ್ತೆರಡು, ಇದುವರೆಗೂ ಈ ಮೂವತ್ತೆರಡು ವಿಶ್ಲೇಷಣೆ ಆಗಿದೆ. ಅದರಲ್ಲಿ ಮೂವತ್ತು ಸುರಕ್ಷಿತ ಅಂತ ಇದೆ, ಎರಡು ಅಸುರಕ್ಷಿತ ಅಂತ ಇದೆ. ಸೊ ಇನ್ನು ಇನ್ನು ಇನ್ನೂ ಇನ್ನೂರು ಮೇಲೆ ಇನ್ನೂ ವಿಶ್ಲೇಷಣೆ ಆಗಿ ಬರಬೇಕು. ಇನ್ನು ಬರೋ ತಿಂಗಳಿಗೆಲ್ಲ ರಿಪೋರ್ಟ್ ಇರ್ತದೆ. ಖೋವಾದಲ್ಲಿ ನಲವತ್ಮೂರಲ್ಲಿ ಒಂಬತ್ತು ಮಾದರಿ ವಿಶ್ಲೇಷಣೆ ಆಗಿದೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಲೈವ್ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ವಾಟರ್ ಬಾಟಲ್ಗಳಲ್ಲಿ ಇರೋ ನೀರು ಸುರಕ್ಷಿತ ಅಲ್ಲ ಅಂತ ಅಂದ್ರೆ ಯಾವ ತರದ ಬಾಟಲ್ಗಳಲ್ಲಿ ಇರೋ ನೀರು ಸುರಕ್ಷಿತ, ಯಾವ ತರದ ಬಾಟಲ್ಗಳಲ್ಲಿ ಇರೋ ನೀರು ಸುರಕ್ಷಿತ ಅಲ್ಲ, ಅಥವಾ ಎಲ್ಲಾ ವಾಟರ್ ಬಾಟಲ್ಗಳಲ್ಲಿ ಇರೋ ನೀರು ಕೂಡ ಕುಡಿ ಕುಡಿಯೋದಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರಾ? ಈ ನೀರಿನ ಗುಣಮಟ್ಟ ಯಾವ ತರದಲ್ಲಿ ಅವರು ಹೇಳ್ತಾ ಇದ್ದಾರೆ? ಆಹಾರ ಇಲಾಖೆಯ ರಿಪೋರ್ಟ್ ಏನ್ ಹೇಳುತ್ತೆ? ಇನ್ನು ಖೋವಾದ ಬಗ್ಗೆ ಕೂಡ ಆಹಾರ ಇಲಾಖೆಯ ರಿಪೋರ್ಟ್ ಏನ್ ಹೇಳುತ್ತೆ?
ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಆಹಾರ ಇಲಾಖೆ ಆರೋಗ್ಯ ಇಲಾಖೆಯ ಜೊತೆ ಸೇರಿ ಈ ರೀತಿಯ ಒಂದು ಪರಿಶೀಲನೆಗೆ ಇಳಿದಿದೆ. ಎಲ್ಲಾ ಆಹಾರ ಪದಾರ್ಥಗಳನ್ನ ಪರೀಕ್ಷೆಗೆ ಒಳಪಡಿಸಿದಂತಹ ಆಹಾರ ಇಲಾಖೆ ಇದೀಗ ವಾಟರ್ ಬಾಟಲ್ಗಳು, ಪ್ಯಾಕ್ಡ್ ವಾಟರ್ ಬಾಟಲ್ಗಳ ಸ್ಯಾಂಪಲ್ಸ್ ಗಳನ್ನ ಕೂಡ ಟೆಸ್ಟಿಂಗ್ ಗೆ ಕಳಿಸಿತ್ತು. ಇನ್ನೂರ ಐವತ್ತೈದು ವಾಟರ್ ಬಾಟಲ್ಗಳ ಸ್ಯಾಂಪಲ್ಗಳನ್ನ ರಾಜ್ಯದ ಎಲ್ಲಾ ಕಡೆಯಿಂದನೂ ಕಲೆಕ್ಟ್ ಮಾಡಿ ಅದನ್ನ ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಶೇಕಡ ತೊಂಬತ್ತೈದು ವಾಟರ್ ಬಾಟಲ್ಗಳು ಅನ್ಸೇಫ್ ಅನ್ನೋದು ಈಗ ತಿಳಿತಾ ಇದೆ. ಅಂದ್ರೆ ಪ್ರಮುಖವಾಗಿ ಯಾವ್ದು ಅನ್ಸೇಫ್ ಅಂತ ಹೇಳಿದ್ರೆ ಲೋಕಲ್ ಬ್ರ್ಯಾಂಡ್ ನಲ್ಲಿ ಮಾರ್ತಾ ಇರುವಂತಹ ವಾಟರ್ಗಳು ಬಿಪಿಎ ಫ್ರೀ ಆಗಿರೋದ್ರಿಲ್ಲ. ಇದರಲ್ಲಿ ಒಂದು ಟಾಕ್ಸಿಕ್ ಕೆಮಿಕಲ್ ಇರುತ್ತೆ. ಇದು ನೀರಿಗೆ ಸೇರಿ ಅದರಿಂದ ಕಾರ್ಸಿನೋಜೆನಿಕ್ ಅನ್ನೋ ಒಂದು ಅಂಶ ಬಿಟ್ಟು ಅದು ಕ್ಯಾನ್ಸರ್ ಕಾರಕ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ವಾಟರ್ ಬಾಟಲ್ ಕ್ವಾಲಿಟಿ ಅದರ ಮೇಲೆ checking I S I mark ಇರುತ್ತೆ. ಜೊತೆಗೆ ಎಫ್ ಎಸ್ ಎಸ್ I ಇಂದನೂ ಕೂಡ ಫುಡ್ ಸೇಫ್ ಅಂತ ಹೇಳಿ, ಡ್ರಿಂಕಿಂಗ್ ಸೇಫ್ ಅಂತ ಹೇಳಿ ಬಾಟಲ್ಗಳು ಬರುತ್ತೆ. ಅದು ಮಾತ್ರ ಸೇಫ್. ಯಾವ್ದು ಈ ರೀತಿಯ ಬಾಟಲ್ ಸೇಫ್ ಇರೋದಿಲ್ವೋ ಅಂತಹ ಒಂದು ಪ್ಲಾಸ್ಟಿಕ್ ಬಾಟಲ್ ನಲ್ಲಿ ನೀರು ಕುಡಿದಾಗ ಈ ರೀತಿಯಾಗಿ ಸಮಸ್ಯೆ ಉಂಟಾಗುತ್ತೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇನ್ನು ಪನ್ನೀರ್ ನಂತರ ಇದೀಗ ಕೋವಾದಲ್ಲೂ ಕೂಡ ಕಲಬೆರಕೆ ಆಗಿರುವಂತದ್ದು ತಿಳಿದು ಬಂದಿದೆ. ಇದು ಕೂಡ ಬೆಂಗಳೂರು ಸೇರಿ ಬೇರೆ ಬೇರೆ ಭಾಗಗಳಲ್ಲಿ ಸಿಹಿ ಪದಾರ್ಥಗಳಿಗೆ ಬಳಸುವಂತಹ ಕೋವಾದ ಸ್ಯಾಂಪಲ್ ಗಳನ್ನ ಪಡೆದು ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲೂ ಕೂಡ ಕೆಲವೊಂದು ಬ್ಯಾಕ್ಟೀರಿಯಾ ಐಟಮ್ ಕಂಡು ಬಂದಿರುವಂತದ್ದು ಗೊತ್ತಾಗಿದೆ. ಹೀಗಾಗಿ ಯಾರೆಲ್ಲ ಈ ರೀತಿಯಾಗಿ ಕಳಪೆ ಮಾರ್ಗದಲ್ಲಿ ಕೋವಾನ ತಯಾರು ಮಾಡ್ತಾ ಇದ್ದಾರೆ ಅಂತಹ ಘಟಕಗಳ ಮೇಲೆ, ಅಂತಹ ಮಾಲೀಕರಿಗೆ ಒಂದು ಬಿಸಿ ಮುಟ್ಸಿರೋದಕ್ಕೆ ಬಿಸಿ ಮುಟ್ಸೋದಕ್ಕೆ ಆಹಾರ ಇಲಾಖೆ, ಆರೋಗ್ಯ ಇಲಾಖೆ ಎರಡೂ ಕೂಡ ಮುಂದಾಗಿರುವಂತದ್ದು. ಇನ್ನು ವಾಟರ್ ಬಾಟಲ್ ಅಂತ ಬಂದಾಗ ಅದಕ್ಕೆ ಇಂಥದ್ದೇ ಸ್ಟ್ಯಾಂಡರ್ಡ್ ಆಫ್ water bottle ನ ಬಳಸಬೇಕು, ಇಂತಿಷ್ಟೇ ಸಮಯದಲ್ಲಿ ಅದನ್ನ ಮಾರಾಟ ಮಾಡಬೇಕು. ಜೊತೆಗೆ ಬಿಸಿಲು ಬಿಸಿಲು ಜಾಸ್ತಿ, ತಾಪಮಾನ ಜಾಸ್ತಿ ಆದಾಗ ಅದರಲ್ಲಿ ಕೆಮಿಕಲ್ ರಿಲೀಸ್ ಆಗುತ್ತೆ. ಸೊ ಅದನ್ನ ತಡೆಗಟ್ಟೋದಕ್ಕೆ ಬಿ ಪಿ ಎ ಫ್ರೀ ಬಾಟಲ್ಗಳು ಬರುತ್ತೆ, ಅಂತದನ್ನ ಸ್ಟ್ಯಾಂಡರ್ಡ್ ಅಂತ ಹೇಳ್ತೀವಿ. ಯಾರು ಈ B P A free bottle ಗಳನ್ನ ಬಳಸದೆ ಲೋಕಲ್ ಆಗಿ ವಾಟರ್ ಬಾಟಲ್ ಗಳನ್ನ ತಯಾರಿಕೆ ಮಾಡ್ತಾರೋ ಅಂತವರಿಗೆ ಇದು ಮಾರಕ ಅಂತ ಹೇಳಿ ಈಗ ಮಾಹಿತಿ ಗೊತ್ತಾಗ್ತಾ ಇದೆ.
ಓಕೆ, ರೈಟ್
ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ರೀತಿಯ ನೀರಿನ ಘಟಕಗಳ ಮೇಲೆ ಆಗಾಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಮುಂದಾಗಿದ್ದಾರೆ ಶ್ರೀಲಕ್ಷ್ಮಿ.
ರೈಟ್ ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ದೀಪ್ತಿ. ಇನ್ನು ಕರಿದ ಬಟಾಣಿ, ಕರಿದ ಹಸಿರು ಬಟಾಣಿ ಬರುತ್ತಲ್ಲ, ಅದು ಕೂಡ ಸೇಫ್ ಅಲ್ಲ ಅಂತ ಆರೋಗ್ಯ ಇಲಾಖೆ ಹೇಳ್ತಾ ಇದೆ. ಅದರಲ್ಲೂ ಕೂಡ ಕೃತಕ ಬಣ್ಣಗಳನ್ನ ಉಪಯೋಗಿಸಲಾಗುತ್ತೆ ಅನ್ನುವಂಥದ್ದು. ಅದರ ಸ್ಯಾಂಪಲ್ಗಳನ್ನ ಕೂಡ ತಗೊಂಡು ಹೋಗಿ ಟೆಸ್ಟ್ ಮಾಡಿದ್ದಾರೆ. ಹಸಿರು ಬಟಾಣಿಗಳಲ್ಲಿ ಕೃತಕ ಬಣ್ಣ ಇರತಕ್ಕಂಥದ್ದು ಪತ್ತೆಯಾಗಿದೆ. ನೂರ ಹದಿನೈದು ಮಾದರಿಗಳಲ್ಲಿ ಅರವತ್ತೊಂಬತ್ತು ಮಾದರಿಗಳು ಅಸುರಕ್ಷಿತ ಅನ್ನುವಂಥ ಡೀಟೇಲ್ಸ್ ಬರ್ತಾ ಇದೆ.
ಮಟ್ಟ ಅಂತ ಬಂದಿದೆ.
ಬಳಸ್ಕೊಂಡು ಈ ಬಟಾಣಿ ಇರ್ಬೋದು ಅಥವಾ ಬೇರೆ ಬೇರೆ ವಸ್ತುಗಳನ್ನ ತಿಂತಾರೆ. ಆದ್ರೆ ಅದು ಕೆಲವೊಂದು ವಸ್ತುಗಳು ಸುರಕ್ಷಿತವಾಗಿವೆ, ಆದ್ರೆ ಕೆಲವೊಂದಿಷ್ಟು ವಸ್ತುಗಳು ಅಸುರಕ್ಷಿತ. ಸದ್ಯ ಈಗ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅದನ್ನೇ ಹೇಳ್ತಾ ಇದ್ದಾರೆ, ಒಂದಿಷ್ಟು ವಸ್ತುಗಳನ್ನ ಬ್ಯಾನ್ ಮಾಡಲಾಗಿದೆ. ಈಗಾಗಲೇ ಈಗ ಕಲರ್ ಪೌಡರ್ನೆಲ್ಲ ಬಳಸ್ತಾ ಇದ್ರು ಮೊದಲು, ಕಬಾಬ್ ಇರ್ಬೋದು ಅಥವಾ ಈ ಗೋಬಿ ಮಂಚೂರಿಗೆಲ್ಲ ಅಂತ ಕಲರ್ ಪೌಡರ್ನೆಲ್ಲ ಬ್ಯಾನ್ ಮಾಡಿದ್ದಾರೆ, ಕ್ಯಾನ್ಸರ್ ಕಾರಕ ಅಂಶ ಅಂತ. ಆದ್ರೆ ಈ ಬಟಾಣಿಯಲ್ಲೂ ಕೂಡ ಈ ಕಲರ್ ಪೌಡರ್ ಅನ್ನ ಬಳಸ್ತಾ ಇದ್ದಾರೆ, ಅದನ್ನು ಕೂಡ ಈಗ ಬ್ಯಾನ್ ಮಾಡುವಂತ ಸಂದರ್ಭ ಎದುರಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಹಿರಿಯ ಸಹೋದ್ಯೋಗಿಯಾದಂತಹ ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಈಗಾಗಲೇ ನೀವು ಮಾಹಿತಿಯನ್ನು ಕೊಡ್ತಾ ಇದ್ರಿ, ಜೊತೆಗೆ ಈ ಕಲರ್ ಬಟಾಣಿ ಕೂಡ ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು ಅಸುರಕ್ಷಿತ ಅಂತ. ಸದ್ಯ ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ರು ಇಂತಹ ಕಂಪನಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ ಅಂತ. ಅದು ಯಾವಾಗ ಕೈಗೊಳ್ಳುತ್ತಾರೆ? ಈ ಒಂದು ಕ್ರಮವನ್ನ ಕಟ್ಟುನಿಟ್ಟಾಗಿ ತೆಗೆದುಕೊಳ್ತಾರೆ ಹೇಗೆ?
ನಿಕೇಶ್, ಇಲ್ಲಿ ಪ್ರಮುಖವಾಗಿ ಕರಿದ ಬಟಾಣಿಗಳಲ್ಲೂ ಕೂಡ ಈಗ ಕಲಬೆರಕೆ ಆಗಿರುವಂತದ್ದು ಗೊತ್ತಾಗ್ತಾ ಇದೆ. ಅಂದ್ರೆ ಕಲರಿಂಗ್ ಏಜೆಂಟ್ ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದು ಕೂಡ ಕಾರ್ಸಿಯೋಜೆನಿಕ್ ಅಂತ ಅಂಶವನ್ನ ಪಡ್ಕೊಂಡಿರುತ್ತೆ. ಈ ಕಾರ್ಸಿಯೋಜೆನಿಕ್ ಅಂಶ ದೇಹಕ್ಕೆ ಸೇರಿದಾಗ ಮುಂದಿನ ದಿನಗಳಲ್ಲಿ ಅಂದ್ರೆ ಹಂತ ಹಂತವಾಗಿ ಅದು ಕ್ಯಾನ್ಸರ್ಗೆ ತರು ತೆರಳುವಂತಹ ಆಗುವಂತಹ ಸಾಧ್ಯತೆ, ಕ್ಯಾನ್ಸರ್ ಕಾರಕ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಹೀಗಾಗಿ ಆ ಈ ಒಂದು ಕರಿದ ಬಟಾಣಿ, ಇಲ್ಲಿ ಹಸಿ ಬಟಾಣಿ ಅಲ್ಲ, ಜನ ಇದ್ರ ಬಗ್ಗೆ ಕನ್ಫ್ಯೂಸ್ ಕೂಡ ಮಾಡ್ಕೊಳ್ಬಾರ್ದು. ಹಸಿ ಬಟಾಣಿ ಇವತ್ತಿಗೂ ಸೇಫ್ ಇದೆ, ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ಗ್ರೋ ಆಗುವಂತದ್ದು. ಸೊ ಹಸಿ ಬಟಾಣಿಯಲ್ಲಿ ಯಾವುದೇ ರೀತಿಯಾಗಿ ಕೆಮಿಕಲ್ ಇರೋದಿಲ್ಲ. ಆದ್ರೆ ಈ ಕರಿದ ಬಟಾಣಿಯಲ್ಲಿ ಆ ಕಲರ್ ಅನ್ನ ಹೆಚ್ಚು ಆಕರ್ಷಕವಾಗಿ ಕಾಣೋದಕ್ಕೆ, ತುಂಬಾ ಕಲರ್ಫುಲ್ ಆಗಿ ಕಾಣೋದಕ್ಕೆ ಒಂದು ಗ್ರೀನ್ ಕಲರ್ ಆದಂತಹ ಕಲರಿಂಗ್ ಏಜೆಂಟ್ ನ ಬಳಸ್ತಾರೆ. ಇದಕ್ಕೆ ಡೈ ಬಳಸುವಂತಹ ಸಾಧ್ಯತೆ ಕೂಡ ಇದೆ. ಇದು ದೇಹಕ್ಕೆ ಸೇರಿದಾಗ ದೇಹದ ಮೇಲೆ ದೊಡ್ಡ ಪರಿಣಾಮ ಬೀಳುತ್ತೆ. ಹೀಗಾಗಿ ಸದ್ಯದ ಮಟ್ಟಿಗೆ ಸಮರವನ್ನ ಸಾರ್ತಿರುವಂತಹ ಆರೋಗ್ಯ ಇಲಾಖೆ ಈ ಮೂಲಕ ಜನರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಜನ ತಾವು ದುಡ್ಡು ಕೊಟ್ಟು ಆಹಾರವನ್ನ ಖರೀದಿಸುವಂತಹ ಸಂದರ್ಭದಲ್ಲಿ ಅವರು ಕೂಡ ಇದು ಯಾವ ರೀತಿಯ ಕ್ವಾಲಿಟಿ ಅಂತ ಪ್ರಶ್ನೆ ಮಾಡುವಂತಹ ಅವೇರ್ನೆಸ್ ಮೂಡುತ್ತೆ. ಜೊತೆಗೆ ಹೋಟೆಲ್ಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಅಥವಾ ಯಾವುದೇ ವ್ಯಾಪಾರಿಗಳಿರ್ಬೋದು, ಆಹಾರದ ಪದಾರ್ಥಗಳನ್ನ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಅವರು ಕೂಡ ಹೌದು, ಇದು ಮುಂದಿನ ದಿನಗಳಲ್ಲಿ ಏನಾದ್ರೂ ರೈಡ್ ಆದ್ರೆ, ನಮ್ಮ ಮೇಲೆ ರೈಡ್ ಆದ್ರೆ, ಇದು ಅರುಷ್ ಅಕ್ಸುಷ್ ಅನ್ಸೇಫ್ ಅಂತ ಬಂದ್ರೆ ಆಗ ಜನ ಹಿಂದೇಟನ್ನ ಹಾಕ್ತಾರೆ. ಹೀಗಾಗಿ ನಾವು ಕೂಡ ತುಂಬಾ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಅವ್ರಿಗೂ ಕೂಡ ವಿಚಾರ ತಿಳಿಯುತ್ತೆ. ಹೀಗಾಗಿ ಇದು ನಿರಂತರವಾಗಿ ಸಾಗುವಂತಹ ಒಂದು ವಿಚಾರ ಆಗಿದೆ. ಇದನ್ನ ಆರೋಗ್ಯ ಸಚಿವರು ಜೊತೆಗೆ ಆಹಾರ ಇಲಾಖೆಯ ಆಯುಕ್ತರು ಕೂಡ ಹೇಳ್ತಾ ಇರುವಂತದ್ದು. ಅಂದ್ರೆ ರೈಟ್ ಟು ಈಟ್, ನಮ್ಮ ಪ್ಲೇಟಿಗೆ ಏನ್ ಬರುತ್ತೆ ಅದು ತುಂಬಾ ಒಳ್ಳೆ ರೀತಿಯಲ್ಲಿ ಬರಬೇಕು, ಯಾವುದೇ ರೀತಿಯಾಗಿ ಕಲಬೆರಕೆ ಇರಬಾರ್ದು. ಅಲ್ಲಿ ತನಕ ನಮ್ಮ ಒಂದು ಈ ಸಮರ ಮುಂದುವರಿಯುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ರು. ಹಾಗಾಗಿ ಕಾಟನ್ ಕ್ಯಾಂಡಿಯಿಂದ ಆರಂಭವಾದಂತಹ ಈ ಒಂದು ರೈಡ್ ಇದೆ, ಇದು ಇಲ್ಲಿ ತನಕ ವಾಟರ್ ಬಾಟಲ್ ಕೋವಾದವರೆಗೂ ಬಂದು ನಿಂತಿದೆ. ಹಾಗಂತ ಇಲ್ಲಿಗೆ ಸ್ಟಾಪ್ ಆಗೋದಿಲ್ಲ. ಪ್ರತಿನಿತ್ಯ ಸೇವಿಸುವಂತಹ ಎಲ್ಲಾ ಆಹಾರ ಪದಾರ್ಥಗಳನ್ನ ಕೂಡ ಟೆಸ್ಟಿಗೆ ಒಳಪಡಿಸಿ ಅದು ಎಷ್ಟು ಸೇಫ್ ಅನ್ನೋದ್ರ ಮಾಹಿತಿಯನ್ನ ಜನರ ಮುಂದೆ ಇಡೋದಕ್ಕೆ ಆಹಾರ ಇಲಾಖೆ, ಆರೋಗ್ಯ ಇಲಾಖೆ ಮುಂದಾಗಿರುವಂತದ್ದು. Nikesh.
Okay, thank you Deepti ನಿಮ್ಮೆಲ್ಲ ಮಾಹಿತಿಗೆ.